ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ರಿಷಾ ಅವರು ಎಲಿಮಿನೇಟ್ ಆಗಿದ್ದಾರೆ. ಸೊ ಇರಬೇಕಾಗಿತ್ತು ಅಂತ ನಾವು ಇವಾಗೇನ ಹೇಳ್ಬೋದು. ಬಟ್ ಕೆಲವು ಒಂದು ಆಟಗಳು ಸೊ ಅವರಿಗೆ ಮುಳುವಾಯಿತು ಅಂತ ಹೇಳ್ಬೋದು. ಸ್ವಲ್ಪ ಎಲ್ಲದರಲ್ಲೂ ಕೂಡ ಅಗ್ರೆಷನ್ ಅಥವಾ ಕೋಪ, ತಾಪ, ಖುಷಿ ಏನಿದ್ರು ಕೂಡ ಸ್ವಲ್ಪ ಅವ್ರು ಜಾಸ್ತಿನೇ ಮಾಡ್ತಾಯಿದ್ರು, ಯಾವುದನ್ನು ಕೂಡ ಹಿಡಿದಿಟ್ಕೊತಾ ಇರಲಿಲ್ಲ. ಸೊ ಅದು ಸ್ವಲ್ಪ ಎಲ್ಲೋ ಜನಗಳಿಗೆ ಅದು ಕೋಪ ಅದ್ರಾಗಿರ್ಬೋದು, ನಮ್ಮ ಗಿಲ್ಲಿಗೆ ಹಿಟ್ ಮಾಡಿರೋದಾಗಿರ್ಬೋದು, ಅದು ಎಲ್ಲೋ ಸ್ವಲ್ಪ ಜಾಸ್ತಿ ಅಂತ ಅನಿಸೋದು. ಜೊತೆಗೆ ಜಾಸ್ತಿ ಅವ್ರು ನೆಗೆಟಿವ್ ಆಗಿಯೇ ಅಲ್ಲಿ ಮನೆ ಒಳಗಡೆ ಪೋಟ್ರೆ ಆಗಿರುವಂಥದ್ದು. ಆ್ಯಂಡ್ ಕಿರ್ಚಾಟ ಅರ್ಚಾಟ ಜಾಸ್ತಿನೇ ಆಯಿತು. ಸೊ ಅದಕ್ಕೋಸ್ಕರನೇ ಅದು ಎಲ್ಲೋ ಓವರ್ ಆಗಿ ಮಾಡಿದ್ರು ಅಂತ ಅನಿಸುತ್ತೆ. ಯಾವುದೇ ಮಾಡಿದ್ರು ಕೂಡ ಎಕ್ಸ್ಟ್ರೀಮ್ ಆಗಿ ಮಾಡೋರು ಅವರು. ಈ ತಮಾಷೆ ಮಾಡೋದಾಗಿರ್ಬೋದು, ಚಂದ್ರಪ್ರಭಾ ಗಿಲ್ಲಿ ಅಂತ ಬಂದಾಗ ಅದು ಕೂಡ ಎಕ್ಸ್ಟ್ರೀಮಲ್ಲಿ ಇರುವಂಥದ್ದು. ಕೋಪ ತಾಪ ಅಂದಾಗಲೂ ಕೂಡ ಅದು ಎಕ್ಸ್ಟ್ರೀಮ್ ಅಂತ ಬರೋದು. ಆ್ಯಂಡ್ ಟಾಸ್ಕ್ ಅಂತ ಬಂದಾಗ ಕೂಡ ಅಷ್ಟೇ, ಅದರಲ್ಲೂ ಕೂಡ ತುಂಬ ಸ್ಟಾರ್ಟಿಂಗ್ ಫಸ್ಟ್ ಟಾಸ್ಕಲ್ಲೇ ಫುಲ್ಲು ಕಿತ್ತಾಟ ಎಲ್ಲ ಆಗೋಯ್ತು ಅಲ್ಲಿ. ಸೊ ಅದೇ ಪ್ರಾಬ್ಲಮ್ ಆಗಿರುವಂಥದ್ದು. ಸ್ವಲ್ಪ ಎಲ್ಲೋ ಕೆಲವೊಂದು ವಿಚಾರದಲ್ಲಿ ಕಂಟ್ರೋಲ್ಡ್ ಆಗಿ ಹ್ಯಾಂಡಲ್ ಮಾಡಿದ್ರೆ ಮೇ ಬಿ ಇರ್ತಿದ್ರೇನೋ. ನಾವು ಇವಾಗ ಹೇಳ್ಬೋದು ಸ್ಪಂದನಗಿಂತ ಅವ್ರು ಚೆನ್ನಾಗಿದ್ರು ಹಾಗೆ ಹೀಗೆ ಅಂತ. ಬಟ್ ಅದೇ ಅವ್ರ ಕಿರ್ಚಾಟ ಸ್ವಲ್ಪ ಎಲ್ಲ ಇರಿಟೇಟಿಂಗ್ ಅಂತ ಅನಿಸ್ತಾ ಇತ್ತು ಜನಗಳಿಗೂ ಕೂಡ. ಸೊ ಅದಕ್ಕೋಸ್ಕರನೇ ಅವರು ಔಟ್ ಆದರು ಅಂತ ಹೇಳ್ಬೋದು. ಓಕೆ, ಸೊ ಇವತ್ತಿನ ಒಂದು ಎಪಿಸೋಡ್ ಬಗ್ಗೆ ಚಿಕ್ಕದಾಗಿ ಒಂದು ರಿವ್ಯೂ ನೋಡ್ಕೊಂಬರೋಣ. ಆ್ಯಂಡ್ ಇವತ್ತಿನ ಎಪಿಸೋಡ್ ಶುರುವಾಗಿರುವಂಥದ್ದು ಸೊ ನಿನ್ನೆ ಎಪಿಸೋಡ್ ಆದಮೇಲೆ ಸೊ ಏನೇನಾಯಿತು ಅನ್ನೋದ್ರ ಬಗ್ಗೆ ಒಂದು ಪ್ಲೇ ಮಾಡ್ತಾರೆ. ಸೊ ಅದು ನಡೆದಿರುವಂಥದ್ದು. ಆ್ಯಂಡ್ ಅಲ್ಲಿ ಅಶ್ವಿನಿ ಆ್ಯಂಡ್ ಜಾನ್ವಿ ಅವರು ಡಿಸ್ಕಷನ್ ಮಾಡ್ತಾ ಇದ್ರು. ಆ್ಯಂಡ್ ಪ್ರತಿ ಶನಿವಾರ ಒಂದು ಎಪಿಸೋಡ್ ಆದಮೇಲೆ ಜಾನ್ವಿ ಆ್ಯಂಡ್ ಅಶ್ವಿನಿ ಇದ್ದೇ ಇರುತ್ತೆ. ಸೊ ತಿದ್ಕೊಂಡು ಹೋಗೋಣ, ಸೊ ನಾವೇ ಎಲ್ಲೋ ದೊಡ್ಡವರಾಗಿ ತಪ್ಪು ಮಾಡಿದಾಗ ಸೊ ಈ ಥರ ಸರಿ ಮಾಡಿದ್ದು ಸರಿಯಲ್ಲ ಅನ್ನೋ ರೀತಿಯಲ್ಲಿ ಜಾನ್ವಿ ಆ್ಯಂಡ್ ಅವರಿಬ್ಬರು ಕೂಡ ಮಾತಾಡ್ತಾ ಇದ್ರು. ಜೊತೆಗೆ ಕಲರ್ಸ್ ಬಗ್ಗೆ ಮಾತಾಡಿದ್ದು ಜಾನ್ವಿ ಅವರಿಗೆ ಖಂಡಿತವಾಗ್ಲೂ ಬೇಜಾರಾಗಿದೆ. ಮೇ ಬಿ ಅದನ್ನು ತಿದ್ದು ಮಾಡಿ ತಿದ್ಕೊಂಡು ಹೋಗಬೇಕಾಗತ್ತೆ ಅಂತ ನನಗನ್ಸುತ್ತೆ. ಆ್ಯಂಡ್ ಪ್ರತಿ ಸಲನೂ ಕೂಡ ಕ್ಲಾಸ್ ಆಗ್ತಿರೋದ್ರಿಂದ ಇಬ್ಬರಿಗೂ ಕೂಡ ಬೇಜಾರಾಗಿದೆ. ಆ್ಯಂಡ್ ಅಶ್ವಿನಿಗೆ ಒಂದು ಡೌಟ್ ಏನಂದ್ರೆ, ಹೊರಗಡೆ ಎಲ್ಲೋ ನೆಗೆಟಿವ್ ಆಗಿ ಪೋರ್ಟ್ರೇ ಆಗ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಆ್ಯಂಡ್ ವಿಲನ್ ಆಗಿ ಇದು ಮಾಡ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಅವ್ರಿಗೆ ಅನ್ನಿಸ್ತಾ ಇದೆ. ಬಟ್ ಕರೆಕ್ಟ್ ಆಗಿದೆ ಅವ್ರ ಗೆಸ್ಸಿಂಗು. ಬಟ್ ಜಾನ್ವಿ ಅವರು ಆ ಥರ ಎಲ್ಲ ಅನ್ಕೊಳ್ಳೇಬೇಡಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಬಟ್ ನನ್ನ ಪ್ರಕಾರ ಅದೇನಿಲ್ಲ. ಸೊ ಅದು ಹೇಳಿದ್ರಲ್ಲ, ಸೊ ಅವ್ರು ಅಶ್ವಿನಿ ಕೂಡ ಹೇಳಿದ್ರು, ನಾನು ಇಲ್ಲಿ ಯಾರಿಗೆ ಹೀರೋ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಬಟ್ ನಾನಂತೂ ಹೊರಗಡೆ ವಿಲನ್ ಆಗಿ ಆಗ್ಲಿಕ್ಕೆ ಇಷ್ಟಪಡಲ್ಲ ಅಂತ ಹೇಳಿದ್ರು. ಬಟ್ ಅವ್ರು ವಿಲನ್ ಆಗಿದ್ದಾರೆ. ಒಂದು ನನಗೆ ಅನ್ಸಿದ್ದೇನೆಂದರೆ, ಅಶ್ವಿನಿ ಅವರ ಆ ಮಾತುಗಳು ಕೇಳಿದಾದ್ಮೇಲೆ ಒಂದು ಶೋಗೋಸ್ಕರ ಸೊ ತಮ್ಮನ್ನ ಒಂದು ವಿಲನ್ ರೀತಿಯಲ್ಲಿ ಪೋರ್ಟ್ರೇ ಮಾಡ್ಕೊತಿದ್ದಾರೆ ಅಥವಾ ಅದು ಪೋರ್ಟ್ರೇ ಆಗ್ತಿದೆ ಅನ್ನೋಂಥದ್ದು ಎಲ್ಲೋ ಒಂದು ಸ್ವಲ್ಪ ಬೇಸರದ ಸಂಗತಿ ಅಂತ ನನಗನ್ಸುತ್ತೆ. Because ನಾನು ಸೀಸನ್ ಹತ್ತರಲ್ಲಿ ನೋಡಿದಾಗ ಕೂಡ ಅಷ್ಟೇ. ಸೊ ಅಲ್ಲಿ ವಿನಯ್ ನಾರ್ಮಲಿ ಒಳ್ಳೆ ಮನುಷ್ಯನೇ, ಬಟ್ ಟಾಸ್ಕ್ ಅಂತ ಬಂದಾಗ ಬಿಗ್ ಬಾಸ್ ಆಟ ಅಂತ ತಿಳ್ಕೊಂಡು ಸೊ ಇಲ್ಲದೇ ಇರೋವಂಥ ಒಂದು ಮಾತುಗಳು ಪದಗಳೆಲ್ಲ ಬಳಸಿ ಸೊ ಅವನು ಎಲ್ಲೋ ರೀತಿಯಲ್ಲಿ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಸೀಸನಲ್ಲಿ ಸೊ ವಿನಯ್ ಆ ಒಂದು ಸೀಸನಲ್ಲಿ ಕೆಟ್ಟವನ ರೀತಿಯಲ್ಲಿ ಹೊರಗಡೆ ಕಾಣಿಸ್ಕೊಂಡ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ರೆ ಅಗೇನ್ ಇವಾಗ ಅಶ್ವಿನಿ ಅವರು ಕೂಡ ಅಷ್ಟೇ, ನಾವೇನೋ ಒಂದು ಮಾಡೋ ಬರದಲ್ಲಿ ಆಟದ ಬರದಲ್ಲಿ ಸೊ ಈ ರೀತಿಯಲ್ಲಿ ಮಾಡಿದಾಗ ಹೊರಗಡೆ ವಿಲನ್ ಅನ್ನೋ ರೀತಿಯಲ್ಲಿ ಕೆಟ್ಟವರಾಗಿ ಕಾಣಿಸ್ತಾ ಇದೀವಿ ಅಂತ ಅನಿಸ್ತಾ ಇದೆ ಅಂತ ಅಂದಾಗ ನನಗೆ ಹಂಗೆ ಅನಿಸ್ತು. ಸೊ ಇವರು ಆಟಕ್ಕೋಸ್ಕರ ಯಾಕೆ ಅಷ್ಟೊಂದೆಲ್ಲ ಕೆಟ್ಟವ್ರು ಆಗ್ತಿದ್ದಾರೆ ಅಂತ ಅನಿಸುತ್ತೆ ಒಂದು ಟೈಮಲ್ಲಿ ನೋಡೋಕೋದ್ರೆ. ಯಾಕಂದ್ರೆ ಹೊರಗಡೆ ನೋಡಿ ಎಷ್ಟು ಜನ ಇವಾಗ ಅವ್ರ ಬಗ್ಗೆ ಬೈತಿದ್ದಾರೆ. ಸೀಸನ್ ಹತ್ತರಲ್ಲಿ ವಿನಯ್ಗೂ ಕೂಡ ಹಂಗೆ ಬೈದರು. ಆ್ಯಂಡ್ ಸೀಸನ್ ಇವಾಗ ಹನ್ನೆರಡರಲ್ಲಿ ಸೊ ಅಶ್ವಿನಿಗೂ ಕೂಡ ಎಷ್ಟು ಹೇಟ್ರೆಡ್ ಕ್ರಿಯೇಟ್ ಆಗ್ತಾ ಇದೆ ಜಸ್ಟ್ ಒಂದು ಆಟದಕ್ಕೋಸ್ಕರ. ಒಂದೊಂದ್ಸರಿ ಅನ್ಸುತ್ತೆ. ಸೊ ಅವ್ರದ್ದು ಬಿಗ್ ಬಾಸ್ ಆ ಆಟದ ಒಂದು ಶೋ ತೆವಲಿಗೋಸ್ಕರ ಸೊ ಇವ್ರು ತಮ್ಮನ್ನು ತಾವು ಹೊರಗಡೆ ಈ ರೀತಿಯಲ್ಲಿ ಪೋರ್ಟ್ರೇ ಮಾಡ್ಕೊತಿದ್ದಾರೆ, ಅದು ಬೇಜಾರಾಗುವಂಥ ಸಂಗತಿ. ಓಕೆ, ಸೊ ಇದಾದಮೇಲೆ ಗಿಲ್ಲಿ ಆ್ಯಂಡ್ ಕಾವ್ಯ ಅವ್ರ ಡಿಸ್ಕಷನ್ನು. ಸೊ ಕಾವ್ಯ ಅವ್ರದ್ದು ಪ್ರಶ್ನೆ ಏನು ಅಂತಂದರೆ, ಅದೇ ಆ ಫಾಲೋವರ್ ಅಂದಿರುವಂಥದ್ರ ಬಗ್ಗೆ ಕೆಲವೊಂದು ಮಾತುಕತೆ ನಡೀತಾ ಇತ್ತು. ಆ್ಯಂಡ್ ಅದೇ ಪ್ರತಿ ಒಂದು ಎಪಿಸೋಡಲ್ಲೂ ಕೂಡ ಏನಾದರೂ ಒಂದು ಭಿನ್ನಾಭಿಪ್ರಾಯಗಳೇ ಜಾಸ್ತಿ ಆಗ್ತಿದೆ ಹೊರತು ಸೊ ಮೊದಲಿನ ಥರ ಆ ಒಂದು ಬಾಂಡ್ ಕಾಣಿಸ್ತಾ ಇಲ್ಲ ಕಾವ್ಯ ಕಡೆಯಿಂದಾನೆ ಮುಖ್ಯವಾಗಿ ನೋಡೋದಾದ್ರೆ. ಸೊ ಜಾಸ್ತಿ ಅವರು ಅಭಿ ಆ್ಯಂಡ್ ಧನು ಆ್ಯಂಡ್ ಸ್ಪಂದನ ಜೊತೆಗೆ ಜಾಸ್ತಿ ಕಾಲ ಕಳೀತಿದ್ದಾರೆ ಕಂಪೇರಿಟಿವ್ಲಿ ಗಿಲ್ಲಿ ಅಂತ ಬಂದಾಗ. ಗಿಲ್ಲಿ ಜೊತೆಗಿದ್ದಾಗ ಅದೇ ಏನಾದರೂ ಒಂದು ಭಿನ್ನಾಭಿಪ್ರಾಯ ಬಗ್ಗೆನೇ ಡಿಸ್ಕಷನ್ ಆಗುತ್ತೆ ಬಿಟ್ರೆ ಸೊ ಅಂತ ಒಂದು ಹೆಲ್ದಿ ಕನ್ವರ್ಸೇಷನ್ ನಾನು ಈ ರೀಸೆಂಟ್ ಒಂದು ಎಪಿಸೋಡ್ಗಳಂತೂ ಕಂಡಿಲ್ಲಪ್ಪ. ಓಕೆ, ನೋಡೋಣ ಮುಂದೆ ಹೇಗೆ ಆಡ್ತಾರೆ ಅನ್ನೋಂಥದ್ದು. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಸುದೀಪ್ ಸರ್ ಎಂಟ್ರಿ ಆಗುತ್ತೆ. ಆ್ಯಂಡ್ ಎಂಟ್ರಿ ಆದಮೇಲೆ ಅಲ್ಲಿ ನಮ್ಮ ಗಿಲ್ಲಿನೇ ಫಸ್ಟ್ ಕಣ್ಣಿಗೆ ಬೀಳುವಂಥದ್ದು, because suit ಬೂಟೆಲ್ಲ ಹಾಕೊಂಡ್ ಬಂದಿರ್ತಾನೆ, ಮುಂದೆ ಬನ್ನಿ ಅಂತ ಕರೀತಾರೆ. ಸೊ ಅದಾದಮೇಲೆ ಅಲ್ಲಿ ಎಲ್ಲ ಓಕೆ, ತಲೆಯಿಂದ ಕೆಳಗಡೆ ಎಲ್ಲ ಫುಲ್ ಚೇಂಜ್ ಆಗಿದೆ, ಆ ಕತ್ತಿಂದ ಮೇಲ್ಗಡೆ ಇದೆಯಲ್ಲ ಸೊ ಅದು ಫುಲ್ ಹಂಗೆ ಇದೆ ಅಂತ ಹೇಳಿ ಸ್ವಲ್ಪ ತಲೆಗಿಲೆ ಬಾಚ್ಕೋ ಗಿಲ್ಲಿ ಅಂತ ಹೇಳಿದ್ರು. ಆಮೇಲೆ ಸೂರಜ್ ಕೂಡ ಅವನಿಗೆ ತಲೆ ಸ್ವಲ್ಪ ಹೇರ್ ಸ್ಟೈಲ್ ಸರಿ ಮಾಡಲಿಕ್ಕೆ ಮಾಡ್ದ, ಬಟ್ ಇಲ್ಲ, ಅವ್ನು ತಿರ್ಗಾ ನಾರ್ಮಲ್ ಸ್ಟೈಲಿಗೆ ಬರ್ಬೇಕದು. ಹೇರ್ ಸ್ಟೈಲ್ ಹೇರ್ ಸ್ಟೈಲ್ ಕತ್ತಿಂದ ಮೇಲೆ ಅದು ಸೇಮ್ ಇರುತ್ತೆ, ಕೆಳಗಡೆ ಮಾತ್ರ ವೀಕೆಂಡಲ್ಲಿ ಬಂದಾಗ ಚೇಂಜ್ ಆಗುವಂಥದ್ದು. ಓಕೆ, ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಗಿಲ್ಲಿ ಮೈಗಳ ಮತ್ತು ಗುಲಾಮ ಬಗ್ಗೆ ಒಂದು ಫನ್ನಿಯಾಗಿ ಚರ್ಚೆ ನಡೆಯುತ್ತೆ. ಅದೇ ರಘು ಆ್ಯಂಡ್ ಗಿಲ್ಲಿ ಕೆಲಸ ಮಾಡಿಸ್ಬೇಕು ಅಂತಂದಾಗ ಅದ್ರ ಬಗ್ಗೆ ಎಲ್ಲ ಮಾತುಕತೆ ನಡೆಯುತ್ತೆ. ಆ್ಯಂಡ್ ಎಷ್ಟು ಯಾವ ಮಟ್ಟಕ್ಕೆ ಕಾಟ ಕೊಡ್ತಾನೆ ಅನ್ನೋಂಥದ್ದು ಆಗಿರ್ಬೋದು. ಆ್ಯಂಡ್ ಅವರಿಬ್ಬರದು ಕೂಡ ಒಂದು ವಿಟಿ ಕೂಡ ಪ್ಲೇ ಮಾಡ್ತಾರೆ, ಅದೇ ಹೊರಗಡೆ ಸ್ವಲ್ಪ ಮೇಮ್ ಆಗ್ತಿದೆಯಲ್ಲ, ಸೊ ಕಾರ್ಟೂನ್ ರೀತಿಯಲ್ಲಿ ಮಾಡಿದ್ದಾರೆ ಗಿಲ್ಲಿ ಆ್ಯಂಡ್ ನಮ್ಮ ರಘು ಅವ್ರದ್ದು. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ಅವ್ನು ಮಾತಾಡುವಂಥದ್ದು ಗಿಲ್ಲಿ, ಇವ್ನು ಕಾಟ ಕೊಡುವಂಥದ್ದು. ಸೊ ಒಂದು ರೀತಿಯಲ್ಲಿ ಇವಾಗ ನಮ್ಮ ಯಾರು ಚಂದ್ರಪ್ರಭಾ ಹೋದ್ಮೇಲೆ ಗಿಲ್ಲಿಗೆ ರಘುನೇ ಒಂದು ರೀತಿ ಎಲ್ಲ ಅನ್ನೋ ರೀತಿಯಾಗಿ ಆಗಿದೆ. ಸೊ ಇದಾದ್ಮೇಲೆ ಅಲ್ಲಿ ಕೆಲಸ ಮಾಡದೇ ಇದ್ದದ್ದು ಸ್ಟ್ರಾಟಜಿ ಅನ್ನೋ ರೀತಿಯಲ್ಲಿ ಅಲ್ಲಿ ಗಿಲ್ಲಿ ಹೇಳ್ಕೊಂತಿದೆ. ಅಂದರೆ ಒಂದು ಗುಲಾಮ ಅಂತ ಒಂದೇನು ಕೊಟ್ಟಿದ್ರು, ಶಿಕ್ಷೆ ಕೊಟ್ಟಿದ್ರು ಇಡೀ ಮನೆ ಸೇರಿಕೊಂಡು, ಅದ್ರ ಮ ಅದ್ರ ಮಧ್ಯೆ ಕೆಲಸ ಮಾಡಿಸ್ಬೇಕಾಗಿತ್ತು ಕ್ಯಾಪ್ಟನ್ ರಘು ಅವರು ಆಗಿರ್ಬೋದು, ಇಡೀ ಮನೆಯವ್ರ ಪರ್ಸನಲ್ ಕೆಲಸ ಎಲ್ಲನೂ. ಬಟ್ ಅಲ್ಲಿ ಸ್ಟ್ರಾಟಜಿ ಮಾಡ್ಕೊಂಡು ಇವನು ಕಳ್ಳ ಕೆಲಸ ಮಾಡಿದೆ ಎಲ್ಲರೂ ಕೂಡ ಆಟ ಆಡಿಸಿದ್ದಂತೆ. ಸೊ ಅಲ್ಲಿ ಹೇಳಿದ್ರು, ಸೊ ಗಿಲ್ಲಿ ಗೆದ್ದ ಹಂಗಿದ್ರೆ ಸೊ ಇಡೀ ಮನೆಯವ್ರು ನೀವು ಅವ್ನು ಕೆಲಸ ಮಾಡಿಸೋದ್ರಲ್ಲಿ ಸೊ ಸೋತ್ರಿ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಕೆಲವರೆಲ್ಲ ಯಾಕೆ ನೀವು ಅವ್ರ ಜೊತೆಗೆ ವಾದ ಮಾಡಲ್ಲ ಅಂತ ಕೇಳಿದ್ರು ಗಿಲ್ಲಿ ಜೊತೆಗೆ. ಕೆಲವರೆಲ್ಲ ಹೇಳಿದ್ರು ಅವ್ನಿಗೆ ಏನು ವಾದ ಮಾಡಿದ್ರು ಕೂಡ ಅಷ್ಟೇ, ಅವನಿಗೆ ಬೈ ಕೊಡೋಕ್ಕಾಗತ್ತೆ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಕೆಲವರು ಯೂಸ್ಲೆಸ್ ಅಂತ ಕೂಡ ಹೇಳಿದ್ರು ಧನುಷ್ ಆ್ಯಂಡ್ ಕೆಲವರೆಲ್ಲನೂ. ಏನೂ ಮಾಡೋಕ್ಕಾಗಲ್ಲ, ಅವನಿಗೆ ಬಾಯ್ ಕೊಡೋಕ್ಕಂತೂ ಆಗಲ್ಲ, ಬಟ್ ಮಾತಲ್ಲಂತೂ ಪಕ್ಕಾ ಸ್ಟ್ರಾಂಗ್ ಇದ್ದೇ ಇದ್ದಾನೆ. ಓಕೆ, ಸೊ ಇದಾದ್ಮೇಲೆ ಅಶ್ವಿನಿ ಆ್ಯಂಡ್ ನಮ್ಮ ಗಿಲ್ಲಿ ಬಗ್ಗೆ ಬಾಂಡ್ ಬಗ್ಗೆ ಮಾತಾಡ್ತಾರೆ. ಅಂದರೆ ಈ ಯಾಕೆ ಅಂದರೆ ಅಶ್ವಿನಿನ ಆ ರೇಂಜಿಗೆ ಅರ್ಥ ಮಾಡ್ಕೊಂಡಿದ್ದಾನೆ ಅಂದರೆ ಅಶ್ವಿನಿಯಲ್ಲಿ ನಡ್ಕೊಂಡು ಬರ್ತಾ ಇದ್ರು ಕೂಡ ಏನಕ್ಕೆ ಬರ್ತಿದ್ದಾರೆ ಇವರು, ಸೊ ಏನು ಮಾಡ್ಬೋದು, ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾನಂತೆ. ಸೊ ಅದ್ರ ಬಗ್ಗೆನೇ ಒಂದು ವೀಕ್ ಡೇಸಲ್ಲಿ ಮತ್ತು ವೀಕೆಂಡಲ್ಲಿ ಅಶ್ವಿನಿ ಅವ್ರು ಯಾವ ರೀತಿಯಲ್ಲಿ ಇರ್ತಾರೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ಚರ್ಚೆ ನಡೆಯುತ್ತೆ. ಆಮೇಲೆ ಗಿಲ್ಲಿ ಏನು ಇಮಿಟೇಟ್ ಮಾಡುವಂಥದ್ದು ಅಶ್ವಿನಿ ಅವರಿಗೆ, ವೀಕ್ ಡೇಸಲ್ಲಿ ಹೆಂಗಿರ್ತಾರೆ ಆ್ಯಂಡ್ ವೀಕೆಂಡಲ್ಲಿ ಹೆಂಗಿರ್ತಾರೆ ಅಂತಂದಾಗ, ವೀಕ್ ಡೇಸಲ್ಲಿ ಫುಲ್ ರೋಷ ಆವೇಶ, ಏಯ್ ಹೋಗಲಿ ಬಾರಲ್ಲಿ ಫ್ರೀ ಪ್ರಾಡಕ್ಟು ಹಾಗೆ ಹೀಗೆ ಅಂತೆಲ್ಲ ಮಾತಾಡುವಂಥವ್ರು ವೀಕೆಂಡ್ ಬಂದ ತಕ್ಷಣ ಎಲ್ಲೋ ಒಂದು ಕಡೆಗೆ ಸೊ ಸುಸಂಸ್ಕೃತ ಸುಲಲಿತವಾಗಿ, ಹೌದು ಮನುಷ್ಯ ಅಂದ್ರೆ ಎಡವಲೇಬೇಕು, ಸೊ ತನ್ನ ತಪ್ಪನ್ನ ಸರಿ ಮಾಡಿಕೊಂಡು ಸೊ ಮುಂದೆ ಹೋಗ್ಬೇಕು ಅನ್ನುವಂಥದ್ದು. ಸೊ ಈ ತರದ ಕೆಲವೊಂದು ಅವ್ರದ್ದು ಅಶ್ವಿನಿ ಅವ್ರದ್ದು ಸ್ಟ್ಯಾಂಡರ್ಡ್ ಡೈಲಾಗ್ಗಳಿದಾವೆ, ಸೊ ಅದನ್ನ ಹೇಳಿ ಸ್ವಲ್ಪ ಫನ್ ಮಾಡ್ದ ಅಂತಾನೆ ಹೇಳ್ಬೋದು. ಓಕೆ, ಸೊ ಇದಾದ್ಮೇಲೆ ರೂಮ್ ಬಗ್ಗೆ ರೂಮರ್ ಅಂದ್ರೆ ಆ ಒಂದು ಅಶ್ವಿನಿ ಅಂಡ್ ಜಾನ್ವಿ ಧ್ರುವಂತಿರುವಂಥ ರೂಮಲ್ಲಿ ಏನೋ ರೂ ಒಂದು ನೆಗೆಟಿವ್ ಎನರ್ಜಿ ಇದೆ ಅನ್ನೋದ್ರ ಬಗ್ಗೆ ಚರ್ಚೆ ನಡೆಯಿತು. ಓಕೆ, ದೃಷ್ಟಿ ಎಲ್ಲ ತೆಗೆದಿದ್ರಲ್ಲ, ಸೊ ಅದಕ್ಕೋಸ್ಕರ ಅಲ್ಲಿ ಅವ್ರ ಜೊತೆ ಆ ರೂಮಲ್ಲಿ ಯಾರ್ಯಾರು ಹತ್ರ ಆಗ್ತಾರೆ ಅವರೆಲ್ಲ ಎಗರ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದ ಮಲ್ಲಮಾದ್ರ ಆಗಿರ್ಬೋದು, ಚಂದ್ರಪ್ರಭಾ, ಸುದಿ. ಸೊ ಇದ್ರ ಬಗ್ಗೆ ಮಾತಾಡ್ ಮಾತುಕತೆ ಆಯಿತು ಆ್ಯಂಡ್ ಫನ್ ಆಗಿತ್ತು. ಜೊತೆಗೆ ಅಲ್ಲಿ ದೃಷ್ಟಿ ತೆಗೆದಿದ್ದು ವಿಟಿ ಕೂಡ ಪ್ಲೇ ಮಾಡಿದ್ರು. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಲಾಭ ನಷ್ಟಗಳು ಏನಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ನಡೀತು. ಲಾಭ ಅಂದರೆ ಎರಡು ಟಾಸ್ಕ್ ವಿನ್ ಆಗಿರುವಂಥದ್ದು ದೃಷ್ಟಿ ತೆಗೆದಾದ್ಮೇಲೆ. ಸೊ ಜಾನ್ವಿ ಆ್ಯಂಡ್ ಅಶ್ವಿನಿ ಅವ್ರ ತಂಡ. ನಷ್ಟ ಏನು ಅಂತಂದ್ರೆ ಅಶ್ವಿನಿ ಅವರೇ ಆಚೆ ಹೋಗ್ತೀನಿ ಅಂತ ಹೇಳಿದ್ರಲ್ಲ, ಸೊ ಅದನ್ನ ಎರಡು ಕಡೆಯಿಂದ ಕೂಡ ಜಾನ್ವಿ ಪಾಸಿಟಿವ್ ಹೇಳಿದ್ರು, ಗಿಲ್ಲಿ ನೆಗೆಟಿವ್ ಹೇಳ್ದ. ಅದಕ್ಕೆ ಹೇಳುವಂಥದ್ದು ಗಿಲ್ಲಿಗೆ ಬಾಯ್ ಕೊಡೋಕೆ ಆಗಲ್ಲ ಅಂತ ಏನಾದ್ರೂ ಒಂದು ಇಟ್ಟಿರ್ತಾನೆ ಅವನು. ಓಕೆ, ಅಂಡ್ ಇದಾದ್ಮೇಲೆ ಗಿಲ್ಲಿ ಕ್ಯಾಪ್ಟನ್ಸಿ ಬಗ್ಗೆ ಮಾತುಕತೆ ನಡೆಯುತ್ತೆ ಅಲ್ಲಿ. ಅಂದ್ರೆ ಎಷ್ಟು ಸೀರಿಯಸ್ ಆಗಿ ಒಂದು ಕ್ಯಾಪ್ಟನ್ಶಿಪ್ ಮಾಡ್ದ ಅಂತ. Because ಅಲ್ಲಿ ಒಂದು ರೀತಿಯಲ್ಲಿ ವೈಸ್ ಕ್ಯಾಪ್ಟನ್ ಆಗಿ ಸೂರಜ್ ಅವರೇ ಇದ್ದಂಥದ್ದು, ಕೆಲವು ಡಿಸಿಷನ್ಗಳನ್ನ ಅವರೇ ತಗೊಂಡ್ರು. ಸೊ ಅವ್ರ ರೀತಿಯಲ್ಲೇ ಕೆಲವೊಂದು ಟಾಸ್ಕ್ಗಳು ಕೂಡ ನಡೀತು ಅಂತಲೇ ಹೇಳ್ಬೋದು. ಜೊತೆಗೆ ಅಲ್ಲಿ ಜನರನ್ನ ಅಥವಾ ಅಲ್ಲಿ ಕಂಟೆಸ್ಟೆಂಟ್ಗಳನ್ನ ಒಂದು ಕನ್ವಿನ್ಸ್ ಮಾಡೋದ್ರಲ್ಲಿ ಸ್ವಲ್ಪ ಸೂರಜ್ ಕೂಡ ಹೆಲ್ಪ್ ಮಾಡ್ದ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಇಲ್ಲೊಂದು ಟಾಸ್ಕ್ ಕೊಡ್ತಾರೆ ಎರಡು ತಂಡಗಳಿಗೆ. ಅದರಲ್ಲೂ ಮುಖ್ಯವಾಗಿ ಇವರಿಬ್ಬರನ್ನೇ ಕೂಡ ಕ್ಯಾಪ್ಟನ್ ಮಾಡುವಂಥದ್ದು ಅಶ್ವಿನಿ ಆ್ಯಂಡ್ ಗಿಲ್ಲಿಗೆ. ಸೊ ನೀವೇ ಟೀಮ್ ಫಾರ್ಮ್ ಮಾಡಿ ಅಂತ. ಸೊ ಒಂದು ಟಾಸ್ಕ್ ಇದೆ, ಒಂದು ಚಟುವಟಿಕೆ ಇದೆ. ಸೊ ಅದರಲ್ಲಿ ಆಡೋಣ ಅಂತ ಹೇಳಿದ್ರು. ಸೊ ಅಲ್ಲಿ ಗೊತ್ತಲ್ಲ ನಿಮಗೆ, ಸಾಂಗ್ ಪ್ಲೇ ಮಾಡ್ತಾರೆ, ಅದು ಯಾವುದೋ ಪ್ರಾಪರ್ಟಿ ತಂದು ಸೊ ಸಾಂಗಲ್ಲಿರುವಂಥದ್ದು ಮ್ಯಾಚ್ ಆಗುವಂಥದ್ದು ಅಲ್ಲಿ ತಂದ್ಬಿಟ್ಟು ಇಡಬೇಕು ಟೇಬಲ್ ಮೇಲೆ, ಅವಾಗ ಡ್ಯಾನ್ಸ್ ಮಾಡುವಂಥದ್ದು. ಸೊ ಇಲ್ಲಿ ಅಶ್ವಿನಿ ಆ್ಯಂಡ್ ಗಿಲ್ಲಿ ಅಂತ ಎರಡು ಟೀಮ್ ಆಗ್ತವೆ. ಆ್ಯಂಡ್ ಅಲ್ಲಿ ಯಾರು ಗೆಲ್ತಾರೆ ಸೊ ಅವ್ರಿಗೇನೋ ಗಿಫ್ಟ್ ಮಿತ್ ಮೀನ್ಸ್ ಅದೇ ಕಾಫಿ ಕೊಡುವಂಥದ್ದು. ಸೊ ಫಸ್ಟ್ ರೌಂಡಲ್ಲಿ ಅಶ್ವಿನಿ ಅವರೇ ಗೆಲ್ತಾರೆ, ನಮ್ಮ ಯಾರು ರಘು ವಿರುದ್ಧ, ಅವ್ರಿಗೊಂದು ಪಾಯಿಂಟ್ ಸಿಗುತ್ತೆ. ಸೆಕೆಂಡ್ ಇದರಲ್ಲಿ ಧ್ರುವಂತು ಆ್ಯಂಡ್ ಅಗೇನ್ ರಿಷಾ ಅವರು, ರಾಶಿ ಆ್ಯಂಡ್ ರಿಷಾ ಅಂತ ಬಂದಾಗ ರಿಷಾ ಗೆಲ್ತಾರೆ. ರಕ್ಷಿತಾ ಆ್ಯಂಡ್ ಇನ್ನೊಬ್ರು ಯಾರೋ ಇರ್ತಾರೆ, ಸೊ ಅವ್ರಲ್ಲಿ ರಕ್ಷಿತಾ ಗೆಲ್ಲುವಂಥದ್ದು. ಅದ ಮೇ ಬಿ ಇದು ಇವ್ರು ಅನ್ಸುತ್ತೆ, ಯಾರು ಜಾನ್ವಿನಾ, ಓಕೆ ಇರ್ಬೋದು. ಆ್ಯಂಡ್ ಸೂರಜ್ ಆ್ಯಂಡ್ ಧನು ಅಂತ ಬಂದಾಗ ಸೂರಜ್ ಬರ್ತಾರೆ. ಅಂದರೆ ನೆಕ್ಸ್ಟ್ ಬಂದಂಥದ್ದು ಗಿಲ್ಲಿ ಆ್ಯಂಡ್ ಕಾವ್ಯ. ಸೊ ಕಾಫಿಗೆ ಹೋಗೋಣ ಅನ್ನುವಂಥದ್ದು. ಸೊ ಅಲ್ಲಿ ಕಾವ್ಯ ಅವ್ರಿಗೆ ಸಿಗುತ್ತಂತ ಅನ್ಸುತ್ತೆ, ಹೌದು ಕಾವ್ಯಕ್ಕೆ ಸಿಗುತ್ತೆ. ಆಮೇಲೆ ಇಲ್ಲಿ ಧ್ರುವಂತ ಆ್ಯಂಡ್ ಧನು ಅಂತ ಬಂದಾಗ ಅಲ್ಲಿ ಧ್ರುವಂತ ಸಾರಿ ಧನುಷಿಗೆ ಸಿಗುತ್ತೆ. ಅಲ್ಲಿ ಒಂದು ಪ್ರಾಪರ್ಟಿ ಪ್ರಾಪರ್ಟಿನ ಹೊಡೆದಾಕ್ಬಿಟ್ರು ಧನುಷ್ ಅವ್ರು ಓಡ್ ಬರೋಕೆ ಹೋಗಿ. ಆ್ಯಂಡ್ ಇಲ್ಲಿ ಸ್ಪಂದನ ಅಂತ ಮಾಳು ಅಂತ ಬಂದಾಗ ಅದು ಸ್ಪಂದನ ಸಿಗುತ್ತೆ, because ಇಲ್ಲಿ ಮಾಳುಗೆ ರಕ್ಷಿತಾ ಅವ್ರು ಹೆಲ್ಪ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಒಂದು ಮೈನಸ್ ಮಾಡಿಬಿಡ್ತಾರೆ ಪಾಯಿಂಟ್, ಡಿಸ್ಕ್ವಾಲಿಫೈ ಅನ್ನೋ ರೀತಿಯಲ್ಲಿ. ಓಕೆ, ಸೊ ಅದರಲ್ಲಿ ವಿನ್ ಆದಂಥದ್ದು ನಮ್ಮ ಅಶ್ವಿನಿ ಅವರ ಟೀಮು. ಸೊ ಅವರಿಗೆ ಕಾಫಿ ಸಿಗುತ್ತೆ ಅಂತಾನೆ ಹೇಳಬಹುದು. ಓಕೆ, ಅಂಡ್ ಇದಾದ್ಮೇಲೆ ಬಂದಂಥದ್ದು ಅಲ್ಲಿ yes or no round. So ಸ್ಟಾರ್ಟಿಂಗಲ್ಲಿ ವಾರ್ಮ್ ಅಪ್ ಅನ್ನೋ ರೀತಿಯಲ್ಲಿ ಹೊರಗಡೆಗೆ ನಮ್ಮ ಸತೀಶ್ ಅವರು ಏನೇನು ಡಾಗ್ ಸತೀಶ್ ಅವರು ಏನೇನು ಇಂಟರ್ವ್ಯೂಗಳಲ್ಲಿ ಹೇಳ್ತಿದ್ದಾರೆ ಅದ್ರ ಬಗ್ಗೆ ಸ್ವಲ್ಪ ಮನೆಯವರಿಗೂ ಕೂಡ ಹೇಳಿದ್ರು. Because ಇಲ್ಲೇ ಇರುವಂಥ ಸ್ಟೇಟ್ಮೆಂಟ್ಗಳೆಲ್ಲ ಹೇಳ್ತಿದ್ದಾರೆ ಅವರು ಇಂಟರ್ವ್ಯೂಗಳಲ್ಲಿ. ಅದೇನಕ್ಕೆ ಹಂಗೆ ಹೇಳ್ತಾರೆ ಗೊತ್ತಿಲ್ಲಪ್ಪ. ಒಂದು ಅವಕಾಶ ಕೊಟ್ಟವ್ರೆ, ವೇದಿಕೆ ಸಿಕ್ಕಿತ್ತು, ಅದ್ರ ಮೇಲೆ ರೆಸ್ಪೆಕ್ಟ್ ಇಟ್ಬಿಟ್ಟು ಸುಮ್ಮನೆ ಇದ್ಬಿಡ್ಬೇಕು ಮುಚ್ಕೊಂಡು. ಅದೆಲ್ಲ ಬಿಟ್ಬಿಟ್ಟು ಶೋನಲ್ಲಿ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು, ಅಷ್ಟು ಕೋಟಿ ಹಿಂಗೆ ಮಾಡಿದ್ರು, ನಂದೇ ಫಸ್ಟ್ ಪ್ರೋಮೋ ಹಾಕಿದ್ರು, ಅದು ಇದು ಸುಮ್ಮನೆ ಇಲ್ಲದೆ ಇರೋವಂಥದ್ದನ್ನೆಲ್ಲ ಪುಂಗ್ತವನೆ ಮನುಷ್ಯ. ಅಲ್ಲ ಒಳಗಡೆ ಇದ್ದಾಗ ನಾನು ಅನ್ಕೊಂಡೆ ಏನೋ ಸುಳ್ಳು ಹೇಳಲ್ಲ ಸತ್ಯ ಹೇಳ್ತಾನೆ ಅನ್ಕೊಂಡೆ, ಬಟ್ ಹೊರಗಡೆ ಬಂದಮೇಲೆ ಬರೀ ಸುಳ್ಳುಗಳೇ ಹೇಳ್ತಾವನೆ. ಇದಾದ್ಮೇಲೆ ಫಸ್ಟ್ ಸ್ಟೇಟ್ಮೆಂಟ್ ಬಂದಿರುವಂಥದ್ದು ಧ್ರುವಂತ್ ನಂಬಿಕೆಗೆ ಅರ್ಹ ವ್ಯಕ್ತಿ ಅಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ರಕ್ಷಿತಾ ಒಂದ್ ಸ್ವಲ್ಪ ಚೆನ್ನಾಗಿ ಹೇಳಿದ್ಲು, ಅಂದ್ರೆ ಸ್ಟಾರ್ಟಿಂಗ್ ಏನು ಇಂಪ್ರೆಷನ್ ಇರುತ್ತೆ ಫ್ರೆಂಡ್ಶಿಪ್ ಫ್ರೆಂಡ್ಸ್ ಅಂತ ಒಂದು ಸೇರಿದಾಗ, ಸೊ ಅದೇ ರೀತಿಯಲ್ಲಿ ಇರಬೇಕು ಅಂತ ಹೇಳ್ತಿದ್ದಾರೆ. ಬಟ್ ನನಗನ್ಸುತ್ತೆ ಏನು ಅಂತಂದ್ರೆ ಧ್ರುವಂತ ನಂಬಿಕೆಗೆ ಅರ್ಹ ಅಲ್ಲ ಅಂತಂದ್ರೆ ಓಕೆ, ನಂಬಿಕೆ ಇಡಿ ಅಂತ ಯಾರು ಹೇಳಿದ್ ಫಸ್ಟ್ ಆಫ್ ಆಲ್ ನಿಮಗೆ ಅವನಿಗೆ? ಅದು ಬಿಗ್ ಬಾಸ್ ಆಟ ಅಂತ ಬಂದ್ಮೇಲೆ ನಂಬಿಕೆ ಹೆಂಗೆ ಇಡ್ತೀರಾ ನೀವು ಅವನಿಗೆ? ಅವ್ನು ಕಾಂಪಿಟೇಟರ್ ಅಂತ ಅಂದಾಗ ನೀವು ಅವನ ಮೇಲೆ ನಂಬಿಕೆ ಇಡುವಂಥದ್ದು ಅಲ್ಲಿ ವ್ಯಕ್ ಮಾತೇ ಬರಲ್ಲ. ಓಕೆ, ನೀವು ವ್ಯಕ್ತಿತ್ವ ಅದು ಇದು ಓಕೆ, ಬಟ್ ಇವಾಗ ಹೇಳೋ ಪ್ರಕಾರ ಆಟ ಅಂತ ಬಂದಾಗ ಸೊ ಯಾರ ಮೇಲೆ ಯಾರಿಗೂ ನಂಬಿಕೆ ಇಡಂಗಿಲ್ಲ, ಎಲ್ಲರೂ ಕೂಡ ಗೆಲ್ಲಕ್ಕೆ ಬಂದಿರುವಂಥದ್ದೇನೆ. ಸೊ ಅದು ನನಗೆಲ್ಲೋ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿದಾಗ ನಂಬಿಕೆಗೆ ಅರ್ಹ ಅನ್ನುವಂಥದ್ದು ಪದನೇ ಅಲ್ಲಿ ಬರಲ್ಲ ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದ್ಮೇಲೆ ಇಲ್ಲಿ ಮನೆಯಲ್ಲಿ ಏನೇ ಪ್ರಾಬ್ಲಮ್ ಇದ್ರು ಸೊ ಧನುಷ್ ಹತ್ರ ಸೊಲ್ಯೂಷನ್ ಇರುತ್ತೆ, ಬಟ್ ಹೇಳಲಿಕ್ಕೆ ಅಥವಾ ಒಪಿನಿಯನ್ ಒಪಿನಿಯನ್ ಹೇಳಲಿಕ್ಕೆ ಭಯ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ನನಗೇನು ಭಯ ಅಂತ ಅನ್ಸಲ್ಲ, ಹೇಳ್ತಾನೆ, ಬಟ್ ಅದನ್ನ ಸ್ವಲ್ಪ ಅಷ್ಟು ಜೋರಾಗಿ ಹೇಳೋದಕ್ಕಿಂತ ಸೊ ಯಾವ ರೀತಿಯಲ್ಲಿ ಹೇಳಬೇಕು ಆ ರೀತಿಯಲ್ಲಿ ಹೇಳ್ತಾನೆ. ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಹೇಳ್ತಾನೆ, ಕೆಲವೊಂದು ವಿಚಾರದಲ್ಲಿ ಹೇಳ್ತಾನೆ ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ರಘು ಗಿಲ್ಲಿ ರಘು ಗಿಲ್ಲಿ ಜೊತೆಗಿದ್ರೇನೆ ಮಾತ್ರ ಮೈಲೇಜು ಅಂತ ಹೇಳ್ತಿದ್ದಾರೆ. ನನ್ನ ಪ್ರಕಾರ ಹಾಗೇನಿಲ್ಲ, ಮೈಲೇಜ್ ಅಂತ ಅನ್ಸಲ್ಲ. ಕೆಲವರು ಕೆಲವು ರೀಸನ್ ಎಲ್ಲ ಕೊಟ್ಟರು, ಗಿಲ್ಲಿ ಗಿಲ್ಲಿ ಕೂಡ ಕರೆಕ್ಟಾಗಿ ಹೇಳ್ದ. ಬಟ್ ನನಗೆ ಮೈಲೇಜ್ ಅಂತ ಅನ್ಸಲ್ಲ, because ಒಂದು ಕಂಫರ್ಟ್ ಝೋನ್ ಅಷ್ಟೇ ನನ್ನ ಪ್ರಕಾರ. ಇವಾಗ ಕೆಲವರಿಗೆ ಕೆಲವರು ಇಷ್ಟ ಆಗ್ತಾರೆ ಅಥವಾ ಒಂದು ಕನ್ವರ್ಸೇಷನ್ ಮಾತುಕತೆ ಆಡ್ಬೇಕಾದ್ರೆ ಅವ್ರಿಗೆ ಅವ್ರು ಹೊಂದ್ಕೊಂತಾರೆ. ಸೊ ಅದು ನಡೆಯುತ್ತೆ, ಕಂಫರ್ಟ್ ಝೋನ್ ಇರುತ್ತೆ. ಸೊ ಅದಕ್ಕೋಸ್ಕರ ಗಿಲ್ಲಿ ಜೊತೆಗೆ ಇರ್ತಾನೆ ಬಿಟ್ಟರೆ ನಾರ್ಮಲಿ ಅದೇನೇನು ಮೈಲೇಜ್ ಪಡ್ಕೋಬೇಕು ಅಂತ ಏನಿಲ್ಲ ಅಂತ ನನಗನ್ಸುತ್ತೆ. ಮೈಲೇಜ್ ಪಡ್ಕೊಬೇಕು ಅನ್ನೋದಿದ್ರೆ ಅವ್ನಿಗೆ ಯಾವಾಗಲೂ ಹೊಳ್ಗುಳ್ಕೊಂಡೇ ಇರ್ತಿದ್ದ ಗಿಲ್ಲಿಗೆ. ಸೊ ಆ ಥರ ಏನಿಲ್ಲ ಅಂತ ನನಗನ್ಸುತ್ತೆ. ಅಂಡ್ ಇದಾದ್ಮೇಲೆ ಅಲ್ಲಿ ಒಬ್ಬರ ಇಬ್ಬರನ್ನ ಸೇಫ್ ಮಾಡ್ತಾರೆ. ಒಂದು ಮಾಳುವವ್ರನ್ನ ಫಸ್ಟ್ ಸೇಫ್ ಮಾಡುವಂಥದ್ದು, ಅದಾದ್ಮೇಲೆ ಸೂರಜ್ ಅವ್ರನ್ನ ಸೇಫ್ ಮಾಡುವಂಥದ್ದು. ಓಕೆ, ಸೊ ಇದಾದ್ಮೇಲೆ ನೆಕ್ಸ್ಟ್ ಸೇಫ್ ಆಕ್ಟಿವಿಟಿ ಬಂದು ಸೊ ಕೇಕ್ ತಿನ್ಸೋ ರೀತಿನಲ್ಲಿ. ಆ ಕೇಕ್ ತಿನ್ನೋ ಆಕ್ಟಿವಿಟಿಲಂತೂ ಯಪ್ಪ ಅದ್ ಧ್ರುವಂತಂತೂ ಹೆಂಗ್ ತಿಂತಿದ್ದ ಅಂತಂದ್ರೆ ಮುಖ ಎಲ್ಲ ಮಾಡ್ಕೊಂಡು ಎಲ್ಲ ಆಪ್ಷನ್ ಇರಲಿಲ್ಲ, ತಿನ್ಲೇಬೇಕಾಗಿತ್ತು. ಬಟ್ ಅಲ್ಲಿ ಕೆಲವರೆಲ್ಲ ಅಲ್ಲಿ ಸ್ವಲ್ಪ ಹೆಸಿಟೇಟ್ ಮಾಡ್ತಾ ಇದ್ರು. ಬಟ್ ಧ್ರುವಂತ್ ಬಿಡ್ಲೇ ಇಲ್ಲ, ಹಾಕೊಂಡು ಅರ್ಧ ಕೇಕ್ ಖಾಲಿ ಮಾಡಿ ಬಿಸಾಕ್ದ. ಇದ್ರ ಮಧ್ಯೆ ಯಾರ್ಯಾರು ಕೇಕ್ ತಿನ್ನಕ್ಕಾಗಲ್ಲ, ಯಾರಾದ್ರೂ ಸಪೋರ್ಟ್ ತಗೋಬಹುದು ಅಂತಂದ್ರು. ಆಲ್ರೆಡಿ ಅರ್ಧ ತಿಂದಿರೋಂಥ ಕೇಕ್ನ ಇವ್ರು ಹೆಂಗ್ ಗುರು ತಿಂತಾರೆ ಅದನ್ನ, ನನಗೆ ಒಂಥರ ಆಗ್ತಾಯ್ತಪ್ಪ. ಏನೋ ಆಲ್ರೆಡಿ ಅವ್ರು ತಿಂದಿರ್ತಾರೆ ಅದನ್ನ, ಸೊ ಇವ್ರು ಹೆಂಗೆ ಅದನ್ನ ತಿರ್ಗಾ ಬಾಯಿ ಹಾಕಿ ತಿಂತಾರಪ್ಪ ದೇವರೇ. ಓಕೆ, ಅದರಲ್ಲಿ ಅಶ್ವಿನಿ ಅವ್ರು ಶೇಫ್ ಆಗ್ತಾರೆ, ಇನ್ನು ಮಿಕ್ಕಿದವರೆಲ್ಲರೂ ಕೂಡ ಡೇಂಜರ್ ಝೋನಲ್ಲಿ ಇರ್ತಾರೆ ಅಂತಾನೆ ಹೇಳ್ಬೋದು. ಓಕೆ, ಸೊ ಇದಾದ್ಮೇಲೆ ನಮ್ಮ ಅಶ್ವಿನಿ ಅವರ ಒಂದು ಬರ್ತ್ಡೇ ಸೆಲೆಬ್ರೇಷನ್ ನಡೆಯುತ್ತೆ. ಸೊ ಅವ್ರದ್ದು ಬರ್ತ್ಡೇ ಇತ್ತು ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಅವರ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಆಗುತ್ತೆ. ಓಕೆ, ಇದಾದ್ಮೇಲೆ ಅಲ್ಲಿ ಅಲ್ಲೇನು ದೃಷ್ಟಿ ಆಗಿದೆ ಅಂತ ಹೇಳ್ತಾ ಇದ್ರು ಆ ರೂಮ್ಗೆ ಅಥವಾ ಈ ಮನೆಗೆ. ಸೊ ಅಲ್ಲಿ ದೃಷ್ಟಿ ತೆಗೆಯುವಂಥದ್ದು ಒಂದು ಜಸ್ಟ್ ಒಂದು ಚಟುವಟಿಕೆ ಮಾಡ್ತಾರೆ. ಆ್ಯಂಡ್ ಆ ಚಟುವಟಿಕೆನಲ್ಲಿ ನಮ್ಮ ಜಾನ್ವಿ ಅವರು ದೃಷ್ಟಿ ತೆಗೆದಿರುವಂಥದ್ದು ಫಸ್ಟಿಗೆ ಸುದೀಪ್ ಅವರ ಒಂದು ದೃಷ್ಟಿನೇ ತೆಗೆದಿರುವಂಥದ್ದು. ಓಕೆ, ಅದಾದಮೇಲೆ ಇಡೀ ಮನೆಯ ಕಂಟೆಸ್ಟೆಂಟ್ಗಳ ಒಂದು ದೃಷ್ಟಿ ತೆಗೆದ್ರು. ಜೊತೆಗೆ ಈ ಒಂದು ಕಲರ್ಸ್ ಕನ್ನಡ ವಾಹಿನಿ ಎದುರಾಗಿರ್ಬೋದು, ಈ ಬಿಗ್ ಬಾಸ್ ಶೋ ಅದ್ರಾಗಿರ್ಬೋದು, ನಂಬರ್ ಒನ್ನಲ್ಲಿ ನಿಂತಿರೋದಕ್ಕೆ ಸೊ ಈ ದೃಷ್ಟಿ ಆಗದೇ ಇರೋ ಆಗದೇ ಇರಲಿ ಚಾನಲ್ಗಾದ್ರೂ ಆಗಿರ್ಬೋದು, ಈ ಶೋಗಾದರೂ ಆಗಿರ್ಬೋದು ಅನ್ನೋ ರೀತಿಯಲ್ಲಿ ಅದೊಂದು ದೃಷ್ಟಿ ಇದು ಆಕ್ಟಿವಿಟಿ ಮಾಡಿದ್ರು ಅಂತಾನೆ ಹೇಳ್ಬೋದು. ಅಂಡ್ ಇದಾದ್ಮೇಲೆ ಅಲ್ಲೊಂದು ಆಕ್ಟಿವಿಟಿ ನಡೆಯುತ್ತೆ. ಸೊ ಅದೇ ಕೆಲವೊಂದು ಸ್ಟೇಟ್ಮೆಂಟ್ಗಳನ್ನ ಹೇಳ್ತಾರೆ ಸುದೀಪ್ ಸರ್, ಅದಕ್ಕೆ ಯಾರು ಸೂಕ್ತ ಆಗ್ತಾರೆ, ಸೊ ಅವರ ಒಂದು ಫೋಟೋ ತಗೊಂಡೋಗಿ ಬೆಂಕಿಗೆ ಹಾಕುವಂಥದ್ದು. ಫಸ್ಟ್ ಸ್ಟೇಟ್ಮೆಂಟ್ ಏನು ಅಂತಂದ್ರೆ, ಬಿಗ್ ಬಾಸ್ ಆಟ ಅರ್ಥ ಮಾಡಿಕೊಳ್ಳದೆ ಆಡ್ತಿರುವಂಥ ವ್ಯಕ್ತಿ ಯಾರು ಅಂತ ಬಂದಾಗ ಅಲ್ಲಿ ಮಾಳು ಹೆಸರು ತಗೊಂತಾರೆ. ಹಾಗೆ ಎಂಟು ಓಟ್ಗಳು ಮಾಳು ಮಾಳುಗೆ ಬಂದಿರುವಂಥದ್ದು. ಅಂಡ್ ಮಾಳು ಅಂತ ಬಂದಾಗ ನನಗೆ ಅವನಿಗೆ ಆಟ ಎಲ್ಲ ಅರ್ಥ ಆಗಿದೆ, ಬಟ್ ಅವನ ಎಕ್ಸ್ಟ್ರೀಮ್ ಆಗಿ ಎಲ್ಲೂ ಕೂಡ ಕಿರ್ಚಾಡಕ್ಕೆ ಹೋಗ್ದೇನೆ. ಸೊ ಯಾರ ಜೊತೆಗೆ ಎಷ್ಟಿರಬೇಕು ಅಷ್ಟು ಅಷ್ಟರಲ್ಲೇ ಇದ್ದಾನೆ ಅಂತ ನನಗನ್ಸುತ್ತೆ. ಅನ್ನೆಸೆಸರಿಯಾಗಿ ಯಾವುದೇ ರೀತಿಯಲ್ಲಿ ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡುವಂಥದ್ದು, ಇನ್ನೊಬ್ಬರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಯಾವುದೂ ಮಾತಾಡ್ದೇನೆ. ಸೊ ತನಗೆ ಏನು ಬರುತ್ತೆ, ಸೊ ಅಲ್ಲಿ ಏನು ಕೊಡ್ತಾರೆ ಚಟುವಟಿಕೆ ಆದ್ರಾಗಿರ್ಬೋದು, ಸೊ ಅದ್ರ ಬಗ್ಗೆ ಅಷ್ಟೇ ಇದ್ದಾನೆ ಬಿಟ್ಟರೆ ಅವನೇ ಓನಾಗಿ ಏನು ಕೂಡ ಕ್ರಿಯೇಟ್ ಮಾಡ್ತಾ ಇಲ್ಲ. ಸೊ ಅದು ಸರಿ ಅಂತ ಹೇಳ್ಬೇಕಾ ಅಥವಾ ತಪ್ಪು ಅಂತ ಹೇಳ್ಬೇಕಾ ನನಗೆ ಅರ್ಥ ಆಗ್ತಾ ಇಲ್ಲ. Because big boss ಆಟ ಅಂತ ಬಂದಾಗ ಸೊ ಅಲ್ಲಿ ತಾನು ಅಲ್ಲದೇ ಇರೋದನ್ನ ಶೋಕೇಸ್ ಮಾಡುವಂಥದ್ದೇ ನನ್ನ ಪ್ರಕಾರ ಈ ಬಿಗ್ ಬಾಸ್ ಆಗೋಗ್ಬಿಟ್ಟಿದೆ ಇವಾಗ. ನೀನು ವ್ಯಕ್ತಿತ್ವದಿಂದ ಇರ್ತೀಯ, ಒಳ್ಳೆಯವನಾಗೇ ಇರ್ತೀಯ ಅಂತಂದರೆ ಬಿಗ್ ಬಾಸ್ ಆಟ ನಿನಗಲ್ಲ. ಸೊ ನೀನು ಏನಾದರೂ ಅಲ್ಲಿ ಮಾಡಲೇಬೇಕು, ಅದು ಫೋರ್ಸ್ಫುಲಿ ಆದ್ರೂ ಆಗಿರ್ಬೋದು, ಹೆಂಗಾದ್ರೂ ಆಗಿರ್ಬೋದು. ನೀನು ಮಾಡಿಲ್ಲ ಅಂತಂದರೆ ನೀನು ಬಿಗ್ ಬಾಸ್ ಆಟಕ್ಕೆ ಅಂದರೆ ಸೂಟ್ ಆಗಲ್ಲ ಅನ್ನೋ ರೀತಿಯಲ್ಲಿ ಇರುವಂಥದ್ದು. ಸೊ ಇದಾದ್ಮೇಲೆ ಬೇಕಂತಲೇ ಬೇರೆಯವರ ಮನಸ್ಸು ನೋಯಿಸುವ ವ್ಯಕ್ತಿ ಅಂತ ಬಂದಾಗ ಒಂಬತ್ತು ಓಟ್ಗಳು ಗಿಲ್ಲಿಗೆ ಬಂದಿರುವಂಥದ್ದು. ಅದ್ರ ಬಗ್ಗೆ ಆಲ್ರೆಡಿ ನಾನು ಹೇಳಿದ್ದೀನಿ. ಸೊ ಅವನು ಕೂಡ ಕ್ಲಿಯರಾಗಿ ಹೇಳ್ಕೊಂಡೆ, ನಾನು ಕಾಮಿಡಿ ರೂಪದಲ್ಲಿ ಹೇಳ್ತೀನಿ ಸೀರಿಯಸ್ ಆಗಿರುವಂಥ ವಿಷಯನ, ಬಟ್ ಅವ್ರು ಯಾಕೆ ಅದಕ್ಕೆ ಕಾಮಿಡಿ ಅಂತ ತಿಳ್ಕೊಂತಾರೆ, ಅದನ್ನೇ ಅವ್ರು ಸೀರಿಯಸ್ ಆಗಿ ತಿಳ್ಕೊಂಡ್ರೆ ಸರಿಯಾಗಿರುತ್ತೆ. ಜೊತೆಗೆ ಸೊ ಅಲ್ಲಿ ಬೇರೆ ಬೇರೆಯವರೆಲ್ಲ ಮೂಲೆ ಮೂಲೆಯಲ್ಲಿ ಕೂತ್ಕೊಂಡು ಮಾತಾಡ್ತಾರೆ, ನಾನು ಅದನ್ನು ಡೈರೆಕ್ಟಾಗಿ ಹೇಳ್ತೀನಿ, ಅಷ್ಟೇ ವ್ಯತ್ಯಾಸ. ಸೊ ಅದನ್ನು ಅವರು ಆ ಥರ ತಿಳ್ಕೊಂಡ್ರೆ ಏನು ಮಾಡ್ಲಿಕ್ಕಾಗಲ್ಲ. ಹೊರಗಡೆ ಹೋದ್ಮೇಲೆ ಅವ್ರು ಯಾರ್ಯಾರು ಅವ್ರ ಹಿಂದೆ ಹಿಂದೆ ಮಾತಾಡಿದ್ರೆ ಅವ್ರು ಅದನ್ನು ನೋಡಿದ್ರೆ ಅವರೇನೇ ಬೇಜಾರು ಮಾಡ್ಕೊತೀರ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದ. ನಾನು ಅದೇ ಹೇಳೋವಂಥದ್ದು, ನಾನು ಸುಮಾರು ಕೆಲವು ವಾರಗಳಿಂದ ಹೇಳಿದ್ದೆ, ಅಲ್ಲಿ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಹೇಳುವಂಥದ್ದು ಕನ್ವೆ ಮಾಡ್ತಾರೆ ಅವರ ಒಂದು ತಪ್ಪುಗಳನ್ನ ಅಥವಾ ನಾಮಿನೇಟ್ ಕೊಡೋ ಟೈಮಲ್ಲಿ. ಬಟ್ ಇವನೇನು ಮಾಡ್ತಾನೆ ಅಂದರೆ ಅದನ್ನೇ ಕಾಮಿಡಿ ರೂಪದಲ್ಲಿ ಸ್ವಲ್ಪ ಹೇಳ್ತಾನೆ, ಸ್ವಲ್ಪ ಕಾಮಿಡಿ ನಗಾಡ್ಕೊಂಡು ಹೇಳಿದರೆ ಸ್ವಲ್ಪ ಇವರಿಗೆ ಚುಚ್ಚೋ ರೀತಿ ಅನ್ನಿಸ್ತಾ ಇದೆ, ಏನು ಮಾಡೋಕ್ಕಾಗ. ಆ್ಯಂಡ್ ನೆಕ್ಸ್ಟ್ ಸ್ಟೇಟ್ಮೆಂಟ್ ಏನು ಅಂತಂದರೆ, ತಾನು ಒಳ್ಳೆಯವರಂತ ಮುಖವಾಡ ಹಾಕ್ಕೊಂಡು ಬದುಕ್ತಿರುವಂಥ ಅಪರಾಧಿ ಯಾರು ಅಂತಂದಾಗ ಅಲ್ಲಿ ಆಲ್ಮೋಸ್ಟ್ ಹತ್ತು ಓಟ್ಗಳು ಬಂದಿರುವಂಥದ್ದು ಧ್ರುವಂತ್ಗೆ ಮ್ಯಾಕ್ಸಿಮಮ್ ಬಂದಿರುವಂಥದ್ದು. ಆ್ಯಂಡ್ ನನಗನ್ಸುತ್ತೆ ಧ್ರುವಂತ್ ಆ ಮನೇಲಿ ಹೆಂಗಿದ್ದಾರೆ ಅಂತಂದರೆ ತಾನು ಏನು ಅನ್ನೋದನ್ನ ಇನ್ನೂ ಕನ್ಫ್ಯೂಷನ್ನಲ್ಲೇ ಇಟ್ಟಿರುವಂಥ ವ್ಯಕ್ತಿ ಅವರು. ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ನೋಡಿ ನೀವು, ಆ ಮನುಷ್ಯ ಒಂದೊಂದು ವಾರ ಒಂದೊಂದು ರೀತಿಯಲ್ಲಿ ಇರ್ತಾನೆ. ಒಂದು ಸಾರಿ ನೋಡಿದ್ರೆ ಫುಲ್ ಸೈಲೆಂಟ್ ಆಗಿರ್ತಾನೆ, ಒಂದು ಸಾರಿ ನೋಡಿದ್ರೆ ಫುಲ್ ಅಳುತ್ತಾ ಇರ್ತಾನೆ. ಆಮೇಲೆ ಮಲ್ಲಮ್ಮ ಇದ್ದಾಗೆ ಒಂಥರ ಇದ್ದ, ಅದಾದಮೇಲೆ ಚಂದ್ರಪ್ರಭಾ ಜೊತೆಗೆ ಒಂಥರ ಇದ್ದ, ಸೊ ಇವಾಗ ನೋಡ್ತಾರೆ ಒಂಥರ ಇದ್ದಾನೆ. ಅವ್ನು ಕೊಟ್ಟಿರುವಂಥ ರೀಸನ್ಗಳು ನಂಗೆ ತುಂಬ ಇಷ್ಟ ಆಯಿತು. ಅವ್ನು ಏನು ಆಡಿದಾನೋ ಏನು ಬಿಟ್ಟಿದಾನೋ ಸೆಕೆಂಡ್ರಿ, ಬಟ್ ಅವ್ನು ಕೊಟ್ಟಿರುವಂಥ ರೀಸನ್ಗಳಿದಾವಲ್ಲ, ಸೊ ಈ ಒಂದು ಟೈಮ್ಗೆ ಒಂದು ಪಕ್ಕ ಒಂದು ಕರೆಕ್ಟ್ ಆಗಿರುವಂಥ ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದಾನೆ. ನಾನು ಇಲ್ಲಿ ಯಾವನಿಗೂ ಕೇರ್ ಮಾಡಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿರುವಂಥದ್ದು. ಅಲ್ಲಿ ಹೇಳುವಂಥದ್ದು ಏನಂತ, ಇಲ್ಲಿ ಕೆಲವರು ಪುಕ್ಲು ಸರ್, ಇಲ್ಲಿ ಒಪಿನಿಯನ್ ಹೇಳೋಕ್ಕೆ ಹೆದರ್ತಾರೆ. ನಾನು ಬೆಳಿಗ್ಗೆ ಜಗಳ ಆಡ್ಬಿಟ್ಟು ರಾತ್ರಿ ಅವ್ರ ಜೊತೆಗೆ ಕೂತ್ಕೊಂಡು ಊಟ ಊಟ ಮಾಡುವಂಥ ವ್ಯಕ್ತಿ ಅಲ್ಲ ನಾನು. ಸೊ ನನಗೇನು ಅನ್ಸುತ್ತೆ ನಾನು ಮಾಡ್ತೀನಿ. ಸೊ ನನಗೆ ಈ ಥರದ್ದು ಒಪಿನಿಯನ್ಗಳು ಬೇಕು ಅಂತ ಅನ್ಸುತ್ತೆ. Because ಅಲ್ಲಿ ಕೆಲವರೆಲ್ಲ ಫುಲ್ ಒಂದು ಗುಂಪು ಮಾಡಿಕೊಂಡು ಅದೇ ಸೇಫ್ ಝೋನಲ್ಲಿ ಆಡ್ತಾ ಇದ್ದಾರೆ. ಅದ್ರಾಗ ಇಂಥ ಒಂದು ಸ್ಟೇಟ್ಮೆಂಟ್ಗಳು ಬಂದಿರುವಂಥದ್ದು. ಸೊ ಅಣ್ಣ ಸ್ವಲ್ಪ ಗೇಮು ಅಂತ ಬಂದಾಗ ಸೀರಿಯಸ್ ಆಗಿದ್ದಾನೆ ಅಂತ ನನಗನ್ಸುತ್ತೆ. ಆಮೇಲೆ ನನ್ನ ಪ್ರಕಾರ ಇನ್ನೊಂದು ಎರಡು ವಾರ ಅಂತೂ ಮಿನಿಮಮ್ ಇರಲೇಬೇಕು ಅಂತ ನನಗನ್ಸುತ್ತೆ. ಯಾಕಂತಂದರೆ ಬಿಗ್ ಬಾಸ್ ಆಟ ಅಂತ ಬಂದಾಗ ಖಂಡಿತವಾಗ್ಲೂ ಕೆಲವರು ಅನ್ಡಿಸರ್ವಿಂಗ್ ಆಗಿರುವಂಥ ಕಂಡಕ್ಟ್ಗಳು ಇನ್ನೂ ಬಿಗ್ ಬಾಸ್ ಮನೆ ಒಳಗೆ ಸೇವ್ ಆಗ್ತಿದ್ದಾರೆ. ನನ್ನ ಪ್ರಕಾರ ಧ್ರುವಂತ್ ಇನ್ನೂ ಒಂದು ಎರಡು ವಾರ ಸೇಫ್ ಆಗಬೇಕು, ಎರಡು ವಾರ ಬೇರೆ ಕಂಟೆಸ್ಟೆಂಟ್ಗಳು ಮನೆಯಿಂದ ಆಚೆ ಹೋಗಬೇಕು ಅಂತ ನನಗನ್ಸುತ್ತೆ. ಯಾಕಂದರೆ ಆ ಮನುಷ್ಯನಿಗೆ ಪೊಟೆನ್ಷಿಯಲ್ ಇದೆ, ಟಾಸ್ಕ್ ಅಂತ ಬಂದಾಗ ಅದ್ರಾಗಿರ್ಬೋದು, ಒಪಿನಿಯನ್ ಹೇಳೋದಾಗಿರ್ಬೋದು, ಕೆಲವು ಟೈಮಲ್ಲಿ ಮೆಚೂರ್ ಆಗಿ ಥಿಂಕ್ ಮಾಡ್ತಾರೆ, ಮಾತಾಡ್ತಾರೆ. ಬಟ್ ಕೆಲವು ಟೈಮಲ್ಲಿ ಅದೇ ಈ ಮೊನ್ನೆ ಮಾಡ್ತಾರಲ್ಲ ಅಶ್ವಿನಿ ಅವರಿಗೆ, ಸೊ ಆ ಥರ ಮಾಡುವಂಥದ್ದು, ಆ ಥರ ಅಂತ ಬಂದಾಗ ಸ್ವಲ್ಪ ಬಿಗ್ ಬಾಸ್ ಎಲ್ಲ ಆ ಥರದವರೇ ಬೇಕಾಗುತ್ತೆ. ಓಕೆ, ಸೊ ಇದಾದಮೇಲೆ ಕೊನೆಯ ಸ್ಟೇಟ್ಮೆಂಟ್ ಏನು ಅಂತಂದರೆ, ಚೆನ್ನಾಗಿ ನಡೀತಿರುವಂಥ ಟಾಸ್ಕ್ನ ಹಾಳು ಮಾಡುವ ಅಪರಾಧಿ ಯಾರು ಅಂತಂದಾಗ ಎಲ್ಲರೂ ಕೂಡ ಗಿಲ್ಲಿ ಹೆಸರೇ ತಗೊಳ್ಳುವಂಥದ್ದು. ಕಾವ್ಯ ಹೇಳ್ತಾರೆ, ಸೊ ಅಂದರೆ ಈ ಪ್ರಮೋಷನ್ ಆ್ಯಕ್ಟಿವಿಟಿ ಬಂದಾಗ ಮಾತ್ರ ಹಾಳು ಮಾಡ್ತಾನೆ, ಮಿಕ್ಕಿರೋದ್ರಲ್ಲೆಲ್ಲ ತುಂಬ ಚೆನ್ನಾಗೇ ಮಾಡ್ತಾರೆ ಅಂತಂದರು. ಗಿಲ್ಲಿ ಸಮ ರಘು ಅಂತ ಬಂದಾಗ, ಸೊ ಆ ಒಂದು ಉಸ್ತುವಾರಿ ಅಂತ ಬಂದಾಗ ಎಲ್ಲ ಟಾಸ್ಕಲ್ಲೂ ಕೂಡ ಏನಾದರೂ ಕಿರಿಕಿ ಇರುತ್ತೆ ಅವ್ರದ್ದು ಅನ್ನೋ ರೀತಿಯಲ್ಲಿ ಮಾತುಕತೆ ಬಂತು. ಸೊ ನನ್ನ ಪ್ರಕಾರ ಅವನೊಬ್ಬನೇ ಅಂತಲ್ಲ, ಫಸ್ಟ್ ಆಫ್ ಆಲ್ ಈ ಬಿಗ್ ಬಾಸ್ ನೋಡ್ತಾ ಇದ್ರೆ ಟಾಸ್ಕ್ಗಳೇ ಕಮ್ಮಿ ಇದ್ದಾವೆ, ಅಲ್ಲಿ ಯಾರು ಹಾಳು ಮಾಡ್ತಾರೆ ಏನು ಅಂತ ಹೆಂಗೆ ಗೆಸ್ ಮಾಡೋಕ್ಕಾಗತ್ತೆ. ಆ್ಯಂಡ್ ಇದಾದ್ಮೇಲೆ ಇದು ಕೊನೆ ಸ್ಟೇಟ್ಮೆಂಟ್, ಲಾಸ್ಟ್ ಸ್ಟೇಟ್ಮೆಂಟೇ ಕೊನೆ ಸ್ಟೇಟ್ಮೆಂಟ್ ಅಂತ ಹೇಳಿದೆ, ಬಟ್ ಇಲ್ಲ, ಸೊ ಇದು ಕೊನೆ ಸ್ಟೇಟ್ಮೆಂಟು. ಸೊ ಮನೆ ಶಾಂತಿ ಹಾಳು ಮಾಡುವ ಅಪರಾಧಿ ಅಂತಂದಾಗ ಅಶ್ವಿನಿ ಅವರಿಗೆ ಒಂಬತ್ತು ಬರ್ತವೆ. ಅಂದರೆ ಯಾವುದೋ ಒಂದು ಚಿಕ್ಕ ಜಗಳನ ತುಂಬ ದೊಡ್ಡ ಮಟ್ಟದಲ್ಲಿ ತೊಗೊಂಡು ಹೋಗ್ತಾರೆ ಅನ್ನೋ ರೀತಿಯಲ್ಲಿ ಮನೆ ಶಾಂತಿ ಹಾಳು ಮಾಡುವಂಥ ಅಪರಾಧಿ ಅಂತ ಅವ್ರಿಗೆ ಹೇಳ್ತಿದ್ದಾರೆ. ನನ್ನ ಪ್ರಕಾರ ಅಶ್ವಿನಿ ಅವರಾಗಿರ್ಬೋದು, ರಿಷಾ ಆದ್ರೂ ಆಗಿರ್ಬೋದು, ಸೊ ಅವ್ರು ಎತ್ತಿದ ಕೈ ಅಂತಲೇ ಹೇಳ್ಬೋದು ಮನೆ ವಾತಾವರಣ ಹಾಳು ಮಾಡಲಿಕ್ಕೆ. ಓಕೆ, ಅಂಡ್ ಇದಾದ್ಮೇಲೆ ಅಗೇನ್ ಎಲಿಮಿನೇಷನ್ ಇದರ ಚಟುವಟಿಕೆ ಬರುತ್ತೆ, ಅಲ್ಲಿ ಜಾನ್ವಿ ಅವ್ರನ್ನ ಸೇವ್ ಮಾಡ್ತಾರೆ ಮೂರನೇ ಕಂಟೆಸ್ಟೆಂಟ್ ಆಗಿ. ಇನ್ನು ಉಳಿದಿರುವಂಥದ್ದು ಧ್ರುವಂತ್ ಆ್ಯಂಡ್ ನಮ್ಮ ರಿಷಾ ಅವರು. ಸೊ ಧ್ರುವಂತ್ ಆ್ಯಂಡ್ ರಿಷಾ ಅಂತ ಬಂದಾಗ ಸೊ ನನಗೆ ಅಲ್ಲಿ ಹೇಳಿರುವಂಥ ಒಂದು ಸ್ಟೇಟ್ಮೆಂಟ್ ಹೇಳ್ತಾರಲ್ಲ ಕೊನೆಗೆ, ಯಾರಾದರೂ ಎಲಿಮಿನೇಟ್ ಆದರೆ ಸೊ ನಿಮ್ಮ ಒಂದು ಅನಿಸಿಕೆ ಏನು ಅಂತಂದಾಗ ಧ್ರುವಂತ್ ತುಂಬ ಚೆನ್ನಾಗಿ ಹೇಳ್ದ, ಒಂದು ಕ್ಲಾರಿಟಿಯಿಂದ ಇದ್ದಾನೆ, ಏನೇನಾಗಿದೆ ಏನೇನಿಲ್ಲ ಅಂತೆಲ್ಲ ಬಂದಾಗ. ಸೊ ಒಂದು ಬಿಗ್ ಬಾಸ್ ಮನೆ ಒಳಗಡೆ ಏನೇನು ಮಿಸ್ ಮಾಡ್ಕೊತಾನೆ ಅಥವಾ ಏನೇನು ಮಾತಾಡಬೇಕು ಅನ್ನೋದನ್ನ ಕ್ಲಿಯರ್ ಕಟ್ಟಾಗಿ ಹೇಳ್ದ. ಒಂದು ಫೋಕಸ್ ಕಾಣಿಸ್ತಾ ಇದೆ ಧ್ರುವಂತ್ ಅಂತ ಬಂದಾಗ. ರಿಷಾ ಅವ್ರು ಜಾಸ್ತಿ ಮಾತಾಡಲಿಲ್ಲ. ಸೊ ಅಲ್ಲಿ ಅಗೇನ್ ನಮ್ಮ ಮಹಾಕಾಳ್, ಜೈ ಮಹಾಕಾಳ್ ಅವರು ಸೇವ್ ಆಗ್ತಾರೆ, ರಿಷಾ ಅವರು ಮನೆಯಿಂದ ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ನಾನು ರಿಷಾ ಬಗ್ಗೆ ಮೊದಲು ಹೇಳಿದಾಗನೇ ತಿರ್ಗಾ ಜಾಸ್ತಿ ಎಳೆಯೋಕೆ ಹೋಗಲ್ಲ. ಸೊ ಖಂಡಿತವಾಗ್ಲೂ ಪೊಟೆನ್ಷಿಯಲ್ ಎಲ್ಲ ಇತ್ತು, ಬಟ್ ಜಾಸ್ತಿ ನೆಗೆಟಿವ್ ಆಗ್ಲಿನೇ ಪೋರ್ಟ್ರೇ ಆಗಲಿಕ್ಕೆ ಟ್ರೈ ಮಾಡಿದ್ರು ಅಂತ ನನಗನ್ಸುತ್ತೆ. ಸೊ ಪಾಸಿಟಿವ್ ಆಗಿ ಅವ್ರ ಹತ್ರ ಏನೂ ಇರಲಿಲ್ಲ. ಆ್ಯಂಡ್ ಟೈಮ್ ಸಮಯ ಕೂಡ ಅವ್ರ ಹತ್ರ ಜಾಸ್ತಿ ಇರಲಿಲ್ಲ, because almost ಒಂದು ತ್ರೀ ವೀಕ್ಸ್ ಆದಮೇಲೆ ಬಂದರು. ಆ್ಯಂಡ್ ಸೂರಜ್ ಆ್ಯಂಡ್ ರಘು ಅವ್ರು ಎಷ್ಟು ಸೀರಿಯಸ್ ಆಗಿ ಆಡ್ತಾಯಿದ್ರು. ಸೊ ಇವ್ರದ್ದು ಸ್ವಲ್ಪ ಏರುಪೇರು ಜಾಸ್ತಿ ಇತ್ತು ಅಂತ ನನಗನ್ಸುತ್ತೆ. ಸ್ವಲ್ಪ ಹುಡುಗಿರಂದ ತಕ್ಷಣ ಸ್ವಲ್ಪ ಅಷ್ಟು ಹೈಲೈಟ್ ಆಗುವಂಥದ್ದು ಕಷ್ಟನೇ, ಬಟ್ ಆದರೂ ಕೂಡ ಒಂದು ಲೆವೆಲ್ವರೆಗೂ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಅವಕಾಶ ಸಿಕ್ಕಿತ್ತು. ಸೊ ಸ್ಟಾರ್ಟಿಂಗಲ್ಲಿ ಒಂದು ಹೋಪ್ ಇತ್ತು ನನಗೆ. ಸ್ಟಾರ್ಟಿಂಗ್ ಬೆಳಿಗ್ಗೆ ಬಂದಾಗ ಎಲ್ಲರ ಜೊತೆನೂ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ, ಎಲ್ಲರ ಆಟ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ, ಅನಲೈಸ್ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಹೋಗ್ತಾ ಹೋಗ್ತಾ ಏನು ಅಂತಂದರೆ ಒಂದು ಎರಡು ಮೂರು ದಿವ್ಸಕ್ಕಷ್ಟೇ ಆ ಒಂದು ಆಟ ಅವ್ರದ್ದು ಸೀಮಿತವಾಗಿತ್ತು. ಸೊ ಮೈಲೇಜ್ ಎಲ್ಲೂ ಸಿಗ್ತಾ ಇರಲಿಲ್ಲ, ಪಿಕಪ್ ಮಾತ್ರ ಚೆನ್ನಾಗಿತ್ತು, ಬಟ್ ಮೈಲೇಜ್ ಇಲ್ಲ ಅಂತ ಗೊತ್ತಾಯಿತು. ಸೊ ಅದಕ್ಕೋಸ್ಕರನೇ ಅಶ್ವಿನಿಗೆ ಮತ್ತು ಧ್ರುವಂತ್ ಅವ್ರಿಗೇನೆ ಬೈದಾದ ಬೈದಂಥವ್ರು ತಿರ್ಗಾ ಅವ್ರ ಜೊತೆಗೇ ಹೋಗಿ ಸೇರ್ಕೊಂಡ್ಬಿಟ್ರು. ಸೊ ಈ ಥರ ಆದಾಗ ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆ ಒಳಗೆ ಇರೋದಕ್ಕೆ ಅವರಿಗೆ ಆಗಲಿಲ್ಲ. ಸೊ ಔಟ್ ಆದರು ಅಂತಲೇ ಹೇಳ್ಬೋದು. ಓಕೆ, ಸೊ ಇಷ್ಟಿತ್ತು ಇವತ್ತಿನ ಒಂದು ಎಪಿಸೋಡ್ ಬಗ್ಗೆ ನನ್ನ ಒಂದು ರಿವ್ಯೂ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.